ಅಭಿನಯ ಚಕ್ರವರ್ತಿ ಸುದೀಪ್ ಅಭಿನಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ ಹೆಬ್ಬುಲಿ ಇವತ್ತು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಒಟ್ಟು ನಾನೂರ ಮೂವತ್ತೈದು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಚಿತ್ರದಲ್ಲಿ ಕಿಚ್ಚ ಸುದೀಪ್ ಇದೇ ಮೊದಲ ಬಾರಿಗೆ ಪ್ಯಾರಾ ಕಮಾಂಡೋ ರೋಲ್ ನಿರ್ವಹಿಸಿದ್ದಾರೆ. ಅಮಲಾ ಪೌಲ್ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದು, ಕಿಚ್ಚನ ಜೊತೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕೂಡ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ.
ಚಕ್ರವರ್ತಿ ಕಿಚ್ಚ ಸುದೀಪ್.
ಇನ್ನು ದಾವಣಗೆರೆಯಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೆಬ್ಬುಲಿಯ ಮೊದಲ ಶೋ ಆರಂಭವಾಗಿತ್ತು. ಶೋ ಆರಂಭವಾಗುತ್ತಲೇ ಅಭಿಮಾನಿಗಳು ಸ್ಕ್ರೀನ್ ಬಳಿ ಹುಚ್ಚೆದ್ದು ಕುಣಿದಿದ್ದಾರೆ. ಇನ್ನು ಬೆಂಗಳೂರಿನ ತಾವರೆಕೆರೆಯಲ್ಲಿರೋ ಬಾಲಾಜಿ ಚಿತ್ರಮಂದಿರದಲ್ಲಿ ಮುಂಜಾನೆ ಆರು ಗಂಟೆಗೆ ಹೆಬ್ಬುಲಿ ಪ್ರದರ್ಶನ ಶುರುವಾಗಿದ್ದು, ನಸುಕಿನ ಜಾವದಲ್ಲೇ ಥಿಯೇಟರ್ಗೆ ಆಗಮಿಸಿ ಕಿಚ್ಚ ಸುದೀಪ್ ಅಭಿಮಾನಿಗಳು ಸಂಭ್ರಮಿಸಿದ್ರು.
ಇನ್ನು ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಫ್ಯಾನ್ಸ್ ಶೋ ಬಗ್ಗೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ನಾರಾಯಣ್ ಮಾಡಿರೋ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಕಿಚ್ಚ ಸುದೀಪ್ ಅಭಿನಯದ ಹೆಬ್ಬುಲಿ ಸಿನಿಮಾ ಇವತ್ತು ರಾಜ್ಯಾದ್ಯಂತ ಅದ್ದೂರಿಯಾಗಿ ಪ್ರದರ್ಶನವಾಗ್ತಿದೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇಂದು ರಾತ್ರಿ ಮಧ್ಯರಾತ್ರಿಯಿಂದಲೇ ಹನ್ನೆರಡು ಗಂಟೆಯಲ್ಲಿ ಶೋ ಕಮೆನ್ಸ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಬೆಂಗಳೂರಿನಲ್ಲಿ ಹೇಳೋದಾದ್ರೆ ಮುಂಜಾನೆ ನಾಲ್ಕೂವರೆಗೆ ಶೋ ಕಮೆನ್ಸ್ ಆಗಿದೆ. ಇಲ್ಲಿ ಬೆಂಗಳೂರಿನ ಪದ್ಮನಾಭ ಪಕ್ಕದಲ್ಲಿರ್ತಕ್ಕಂಥ ಗೌಡನಪಾಳ್ಯದ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಮುಂಜಾನೆ ನಾಲ್ಕೂವರೆಗೆ ಶೋ ಕಮೆನ್ಸ್ ಆಗಿದೆ. ಇದು ಪರ್ಟಿಕ್ಯುಲರ್ ಆಗಿ ಫ್ಯಾನ್ಸ್ ಇಂದ ಫ್ಯಾನ್ಸ್ಗೋಸ್ಕರ ಫ್ಯಾನ್ಸೇ ಮಾಡಿರ್ತಕ್ಕಂಥ ಒಂದು ಸ್ಪೆಷಲ್ ಶೋ ಅಂತ ಹೇಳ್ಬೋದು. ಈ ಕುರಿತು ಫ್ಯಾನ್ಸ್ ನಮ್ಮ ಜೊತೆ ಇದ್ದಾರೆ, ಮಾತಾಡೋದಕ್ಕೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಎಲ್ಲಿಂದ ಬಂದಿದ್ದಾರೆ, ಏನ್ ನಿರೀಕ್ಷೆ ಇದೆ ನಿಮ್ಗೆ ಸಿನಿಮಾ ಬಗ್ಗೆ?
ನಾವು ನಾಗರಬಾವಿಯಿಂದ ಬಂದಿದ್ದೀವಿ. ಬೆಳಗ್ಗೆ ಅಲ್ಲ ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ. ಈ ಚಿತ್ರದ ಬಗ್ಗೆ ಬಹಳ ನಿರೀಕ್ಷೆ ಇಟ್ಕೊಂಡು ಬಂದಿದ್ದೀವಿ. ತುಂಬಾ ಓಪನಿಂಗ್ ಚೆನ್ನಾಗಿದೆ.
ಸರ್, ನಾವು ಬನಶಂಕರಿ ಇಲ್ಲೇ ಪಕ್ಕದಲ್ಲೇ ಬಂದಿರೋದು ಸರ್.
ಸೊ ಸುದೀಪ್ ಅವರ ಸಿನಿಮಾ ಅಂದಾಗ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಿಮ್ಗೆ ಯಾವ ರೀತಿ ನಿರೀಕ್ಷೆ ಇದೆ?
ನಾವು ತುಂಬ ನಿರೀಕ್ಷೆ ಇಟ್ಕೊಂಡು ಸಾಯಂಕಾಲ ಮಧ್ಯಾಹ್ನ ಎರಡು ಗಂಟೆಗೆ ಟಿಕೆಟ್ಗೋಸ್ಕರ ಬಂದು ಇನ್ನೂ ಮನೆಗೆ ಹೋಗಿಲ್ಲ, ಇಲ್ಲೇ ಇದ್ದೀವಿ, ಇಲ್ಲೇ ಕಾಯ್ತಾ ಇದ್ದೀವಿ. ಟಿಕೆಟ್ ತೊಗೊಂಡಿದ್ದೀವಿ, ಈಗ ಹೋಗ್ತಾ ಇದ್ದೀವಿ ಸರ್.
ಸುದೀಪ್ ಅವರ ಗೆಟಪ್ ಲುಕ್ಸ್ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿದೆ.
ಅವರು ಕಿಚ್ಚ ಸುದೀಪ್ ಸ್ಟೈಲಿಂಗ್ ಸ್ಟಾರು, ನಾವು ಅವ್ರ ಫ್ಯಾನ್ಸು. ನಾವು ಕೆ ತ್ರಿಬಲ್ ಇಂದ ಬಂದಿದ್ವಿ, ಸುಂಕುತ್ಕಟ್ಟೆಯಿಂದ ಬಂದಿದ್ವಿ. ಎಲ್ಲ ನಮ್ಮ ಬಾಯ್ಸ್ ಅವ್ರು ನೋಡಿ ಒಂದು ಕಾಗಾಗಿ ಹಂಗೆ ಟಿಕೆಟ್ ತಗೊಳಕ್ಕೆ ಬೇಜಾನ್ ಪರದಾಡಿದೀವಿ. ಇದು ಪಕ್ಕ ಹಂಡ್ರೆಡ್ ಡೇಸ್ ಐತೆ, ಸೂಪರ್ ಡೂಪರ್ ಹಿಟ್ ಐತೈತೆ.
ಸುದೀಪ್ ಕರ್ನಾಟಕ ಕಿಚ್ಚ ಸುದೀಪ್ ಫ್ಯಾನ್ಸ್ ಅಸೋಸಿಯೇಷನ್ ಸೇರಿದಂತೆ ಇಲ್ಲಿ ಮೂರು ಸುದೀಪ್ ಅಭಿಮಾನಿಗಳ ಬಳಗದವರು ಸೇರ್ಕೊಂಡು ಈ ಈ ಸ್ಪೆಷಲ್ ಶೋನ ಆರ್ಗನೈಸ್ ಮಾಡಿದ್ದಾರೆ. ಈ ಕುರಿತು ಮಾತಾಡೋದಕ್ಕೆ ನಿಖಿಲ್ ಅವ್ರನವರು ನಮ್ಮ ಜೊತೆಗಿದ್ದಾರೆ. ನಿಖಿಲ್ ಅವರೇ, ಹೇಳಿ, ಯಾವ ರೀತಿ ಇದನ್ನ ಪ್ಲಾನ್ ಮಾಡ್ಕೊಂಡಿದ್ರಿ ಮೊದಲೇ?
ಸರ್, ನಮಗೆ ಮೈನ್ ನಾವು ಪ್ಲಾನ್ ಮಾಡ್ಕೊಂಡಿದ್ದು ಇದು ಬೆಂಗಳೂರಲ್ಲೇ ಒಂದು ರೆಕಾರ್ಡ್ ಆಗಬೇಕು. ನಾಲ್ಕು ಗಂಟೆಗೆ ಇದುವರೆಗೂ ಬೆಂಗಳೂರಲ್ಲಿ ಯಾವುದು ಯಾವ ಇರೋದು ಸ್ಟಾರ್ಟ್ ಆಗಿಲ್ಲ. ಸೊ ನಮ್ಮ ಕಿಚ್ಚನ್ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂತ ಫಸ್ಟ್ ನಾವು ಪ್ಲಾನ್ ಮಾಡ್ಕೊಂಡಿದ್ದು. ಯಾಕಂದ್ರೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಎಷ್ಟೊಂದ್ ಕಡೆನೂ. ನಮ್ಮಲ್ಲಿ ನಮ್ದು ಒಂದು ಪೇಜ್ ಇದೆ, ಕರ್ನಾಟಕ ಕಿಚ್ಚ ಸುದೀಪ್ ಫ್ಯಾನ್ಸ್ ಅಸೋಸಿಯೇಷನ್, ಆಮೇಲೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಅಸೋಸಿಯೇಷನ್, ಎರಡು ಪೇಜ್ ಇದೆ. ಸೊ ನಮ್ಮ ಪೇಜಲ್ಲಿ ಇರೋ ಇರುವಂತ ಪಕ್ಕಾ ಡೈ ಹಾರ್ಡ್ ಫ್ಯಾನ್ ಫಾಲೋವರ್ಸ್ ಫಾಲೋವರ್ಸ್ ಮಾತ್ರನೇ ನಾವು ಪಬ್ಲಿಷ್ ಮಾಡಿರೋಂಥ ಟಿಕೆಟ್ಸ್ ಇದು. ಸೊ ಫ್ಯಾನ್ಸ್ ಎಲ್ಲರೂ ಅವ್ರ ದೇವ್ರ ಫಿಲಮ್ನ, ನಮ್ ನಮ್ ದೇವ್ರ ಫಿಲಮ್ನ ಆರಾಮಾಗಿ ನಾಲ್ಕು ಗಂಟೆ ಶೋನೆ ನೋಡ್ಲಿ ಅಂದ್ಬಿಟ್ಟು ನಾವು ಕಷ್ಟ ಬಿದ್ದು ಲೈಸೆನ್ಸ್ ತೊಗೊಂಡು ಹಾಕಿಸ್ತಾ ಇದೀವಿ.
ಇನ್ನು ಓವರ್ ಆಲ್ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಎಷ್ಟು ಸೀಟ್ಸ್ ಇದೆ, ಎಷ್ಟು ಜನ ಫ್ಯಾನ್ಸ್ ಇವತ್ತು ನೋಡಕ್ ಬಂದಿದ್ರೆ ಒಟ್ಟಾರೆ?
ಸರ್, ಟೋಟಲ್ಲು ನಾನು ಖರೀದಿ ಮಾಡಿರುವಂಥದ್ದು ಆರ್ನೂರ ಮೂವತ್ತು ಸೀಟ್ಸು. ಯಾರೋ ಒಂದಷ್ಟು ಸಿಕ್ಸ್ ಫಿಫ್ಟಿ ಅಂತ ಬರ್ದ್ಬಿಟ್ಟಿದ್ರು, ಬಟ್ ಸಿಕ್ಸ್ ಫಿಫ್ಟಿ ಅಲ್ಲ, ಅದು six hundred and thirty seats. So all six hundred and thirty seats fill ಆಗಿದೆ, ಎಲ್ಲರೂ ನೋಡ್ತಾ ಇದ್ದಾರೆ.
ಓಕೆ, ನೀವು ನೋಡ್ತಾ ಇರ್ಬೋದು, ಇದು ಸುದೀಪ್ ಅವರ ಹೆಬ್ಬುಲಿ ಸಿನಿಮಾ ಏನು ಮಾಡಿರ್ತಕ್ಕಂಥ ಹೈಪ್ ಇರ್ಬೋದು, ಆ ತರ ಪ್ರತಿಯೊಂದನ್ನು ದೊಡ್ಡ ಮಟ್ಟಕ್ಕೆ ಒಂದು ನಿರೀಕ್ಷೆ ಹುಟ್ಟು ಹಾಕಿದೆ ಅಂತ ಹೇಳ್ಬೋದು. ಅಭಿಮಾನಿಗಳು ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ ಮೊದಲದಿಂದ ಮೊದಲ ಶೋ ನೋಡೋದಕ್ಕೋಸ್ಕರ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರ ಒಂದು ಸಿನಿ ದುನಿಯಾದಲ್ಲಿ ಅಥವಾ ಸಿನಿ ಕರಿಯರ್ ನಲ್ಲಿ ಇದೊಂದು ಸ್ಪೆಷಲ್ ಸಿನಿಮಾ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಲಕ್ಷ್ಮೀನಾರಾಯಣ್, ಟಿವಿ ನೈನ್, ಬೆಂಗಳೂರು.